ಯಕ್ಷಗಾನದ ಹೆಜ್ಜೆಯ ಜೊತೆಗೆ ಗೆಜ್ಜೆ ಸದ್ದು ಮಾಡಿದಂತೆ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿ ಯಶಸ್ವಿಗೊಳಿಸಿದ ಯಕ್ಷಗೆಜ್ಜೆ ಸಂಸ್ಥೆ ಭವಿಷ್ಯದಲ್ಲಿ ಭರವಸೆ ಮೂಡಿಸಿದೆ ಎಂದು ಶಿರಸಿಯಲ್ಲಿ ವಿದ್ಯಾವಾಚಸ್ಪತಿ ಉಮಾಕಾಂತ್ ಭಟ್ ಕೆರೇಕೈ ಹೇಳಿದರು. 5 ದಿನಗಳ ಕಾಲ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಮತ್ತು ಸ್ಥಳೀಯ ಯಕ್ಷಗಾನ ತರಬೇತಿ ಸಂಸ್ಥೆ ಯಕ್ಷಗೆಜ್ಜೆ ಸಹಯೋಗದಲ್ಲಿ ನಡೆದ ನೃತ್ಯಾಭ್ಯಾಸ, ತಾಳಮದ್ದಳೆ ಸಂವಾದ ಮತ್ತು ಪ್ರಸ್ತುತಿ ಕಾರ್ಯಕ್ರಮದ ಸಮಾರೋಪದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಒಂದು ಮಹಿಳಾ ಯಕ್ಷಗಾನ ತರಬೇತಿ ಸಂಸ್ಥೆ 5 ದಿನಗಳ ಶಿಬಿರ ಆಯೋಜಿಸಿದೆ ಎಂಬುದೇ ಇತಿಹಾಸದಲ್ಲಿ ದಾಖಲಾಗಬೇಕಾದ ವಿಷಯ. ಗೆಜ್ಜೆ ಎನ್ನುವುದು ಉಪಕರಣವೇ ಸಾಧನೆಯ ಶಿಖರವಾಗಿದೆ ಎಂದು ಹೇಳಿದರು.
ತೋಲಿಂದತ್ತ ತೋಲಿಂದತ್ತ ತೊರೆಗುತ್ತ ತೈದಲಿಂದತ್ತ. ದೇವ ಬಂದ, ದೇವರ ದೇವ ಬಂದ, ಆದಿ ಮೂರುತಿ ಬಂದ, ತತ್ತೋಂದದಿ ಪುತಕ ತೈ ತತ್ತೋಂದದಿ ಪುತಾದೈ ತತ್ತೋಂದದಿ ಪುತಕ ತೈ ತತ್ತೋಂದದಿ.
ಸಮ್ಮಾನ ಸ್ವೀಕರಿಸಿದ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಕೇಶವ್ ಹೆಗಡೆ ಕೊಳಗಿ ಮಾತನಾಡಿ, ಪದ್ಯಗಳ ಅಥವಾ ಭಾಗವತರುಗಳ ಹಾದಿ ತಪ್ಪಿ ಅಪಸವ್ಯಗಳೇ ವಿಜೃಂಭಿಸುತ್ತಿರುವ ಈ ಕಾಲದಲ್ಲಿ ಇಂತಹ ಕಾರ್ಯಕ್ರಮಗಳು ಅಗತ್ಯ ಎಂದರು. ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ ಗೋಡೆ ನಾರಾಯಣ ಹೆಗಡೆ ಮಾತನಾಡಿ, ಸಂಪ್ರದಾಯವನ್ನು ತಪ್ಪದೆ ನಡೆಸುತ್ತಿರುವ ಯಕ್ಷಗೆಜ್ಜೆ ಸಂಸ್ಥೆಗೆ ಸದಾ ಸಹಕಾರವಿರುತ್ತದೆ ಎಂದರು. ಹಿರಿಯ ಭಾಗವತ್ ಕಪ್ಪೆಕೆರೆ ಸುಬ್ರಾಯ್ ಭಾಗವತ್ ಅವರು ಮಾತನಾಡಿ, 5 ದಿನಗಳು ವೈವಿಧ್ಯಮಯ ಪಾತ್ರಗಳು ರಂಗದಲ್ಲಿ ಬಂದವು, ಇದೊಂದು ವಿಶೇಷತೆ ಎನ್ನುವ ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನೋರ್ವ ಸಂಪನ್ಮೂಲ ವ್ಯಕ್ತಿ ಶ್ರೀಧರ್ ಹೆಗಡೆ ನೆಕ್ಷೆ, ಈಗಾಗಲೇ ನೃತ್ಯ ಪ್ರಬುದ್ಧತೆ ಸಾಧಿಸಿರುವ ಯಕ್ಷಗೆಜ್ಜೆ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ಲಕ್ಷ ಗೆಜ್ಜೆಗಳಾಗಿ ರಂಗದಲ್ಲಿ ಬೆಳೆಯುವಂತಾಗಲಿ ಎಂದು ಹಾರೈಸಿದರು.
ಇತ್ತನೋ ಜಗವನ್ನು ಭೃತ್ಯರ ಮಧ್ಯದೊಡನೆ ತೋದಿಂದತ್ತ ಗಿಡಕ ತೈ ತೈ ತೈತ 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 ತಾದಿ ತೈತ ತೈತ ತಾದಿ ತೈತ ತೈತ ತಾದಿ ತೈತ ತೈತ ತಾದಿ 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 ತಾಧೀಂ ತಾ ತೋದಿಂದತ್ತ ಗಿಡಕ ತೈ
ಇದೇ ವೇಳೆ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಭಾಗವತ್ ಕೇಶವ ಹೆಗಡೆ ಕೊಳಗಿ ಅವರನ್ನು ಯಕ್ಷಗೆಜ್ಜೆ ಸಂಸ್ಥೆಯಿಂದ ಗೌರವಿಸಲಾಯಿತು. ಕಾರ್ಯಕ್ರಮದ ಕುರಿತು ಅನಿಸಿಕೆಯನ್ನು ಲತಾ ಗಿರಿಧರ್ ಮತ್ತು ಸಿಂಧು ಚಂದ್ರ ತಿಳಿಸಿದರು. ನಂತರ ಮಕ್ಕಳಿಂದ ನೃತ್ಯ ವೈವಿಧ್ಯ ಹಾಗೂ ಅನುಭವಿ ಕಲಾವಿದರಿಂದ ತಾಳಮದ್ದಲೆ ಕಾರ್ಯಕ್ರಮಗಳು ನಡೆದವು. ಹಿಮ್ಮೇಳದಲ್ಲಿ ಕೊಳಗಿ ಕೇಶವ ಹೆಗಡೆ, ಗಜಾನನ್ ಭಟ್ ತುಳಗೇರಿ, ಮಂಜುನಾಥ್ ಹೆಗಡೆ ಕಂಚಿಮನೆ, ಪ್ರಶಾಂತ್ ಹೆಗಡೆ ಕೈಗಡಿ ಮತ್ತು ತಾಳಮದ್ದಳೆಯ ಮುಮ್ಮೇಳ ಕಲಾವಿದರಾಗಿ ದಿವಾಕರ್ ಹೆಗಡೆ ಕೆರೆಹೊಂಡ, ಶ್ರೀಧರ್ ಹೆಗಡೆ ಚಪ್ಪರ್ಮನೆ ಭಾಗವಹಿಸಿದರು. ಯಕ್ಷಗೆಜ್ಜೆ ಸಂಸ್ಥೆ ಅಧ್ಯಕ್ಷೆ ನಿರ್ಮಲಾ ಗೋಳಿಕೊಪ್ಪ ಸ್ವಾಗತಿಸಿದರು. ಸುರೇಶ್ ಅಕ್ಕಿಮನೆ ನಿರ್ವಹಿಸಿದರು. Nudisiri news desk, Sirsi.